ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಯಸ್ ಮದ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಆಗಸ್ಟ್ ನಾಲ್ಕನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಎಂಟನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಪಾಲಮು ಜಿಲ್ಲೆಯ ಕುಂಡ್ಪನಿ ಗ್ರಾಮದ ಮೊದಲ ದಿನ. ಕಳೆದ ಮೂರು ವರ್ಷಗಳಿಂದ ನಾನು ನನ್ನ ಕಿರಿಯ ಚಿಕ್ಕಪ್ಪನ ಮಠದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ ಮತ್ತು ನಾನು ಮದ್ಕಿ ಕುಟುಂಬದ ವಂಶಸ್ಥ. ಹತ್ತೊಂಬತ್ತು ನೂರ ಅರವತ್ತನೇ ವರ್ಷದಲ್ಲಿ ನನ್ನ ದಿವಂಗತ ಅಜ್ಜ ಸುಖರಾಮ್ ಮುಂಡಾ ಅಲಿಯಾಸ್ ಜೋವಾಕಿಮ್ ಮದ್ಕಿ ಭೂಮಿಯನ್ನು ಸ್ಥಾಪಿಸಿದರು. ಮತ್ತು ಇಂದು ನಾನು ಕದುಗಳ ಹೊಲಗಳನ್ನು ಸೇರಿಕೊಂಡಿದ್ದೇನೆ. ಬೈಬಲ್ನಿಂದ ಅವರ ಒಂದು ಪದ್ಯದ ಉಲ್ಲೇಖ. ಜೇಮ್ಸ್ ಪತ್ರದ ಅಧ್ಯಾಯ ಒಂದು ಪದ್ಯ ಸಂಖ್ಯೆ ಇಪ್ಪತ್ತೆರಡು. ಆದರೆ ವಾಕ್ಯವನ್ನು ಮಾಡುವವರಾಗಿರಿ, ಕೇಳುವವರು ಮಾತ್ರ ಅಲ್ಲ, ನಿಮ್ಮನ್ನು ಮೋಸಗೊಳಿಸಬೇಡಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.